ನನ್ನ ಹೃದಯ ಬಾಂಧವರೇ, ನಮ್ಮ ಪಕ್ಕದ ಮನೆ ಅಣ್ಣವರು ಊಟ ಮಾಡಬೇಕಂತ ಕಡೂರಿಗೆ ಕರ್ಕೊಂಬಂದವ್ರೆ ರಾತ್ರಿ 9:30ಗೆ. ಮನೇಲಿ ಅಡುಗೆ ಮಾಡಿಲ್ವ ಅಂದರೆ ಅಣ್ಣವ್ರ ವೈಫು ಊರಿಗೆ ಹೋಯ್ದ್ರಂತೆ, ಅಕ್ಕವರು ಏನೋ ಕೆಲಸ ಇತ್ತು, ಫಂಕ್ಷನ್ ಇದೆ ಅಂತ ಹೋಯ್ದಾರೆ. ಸರಿ, ಅಣ್ಣವ್ರು ಹಾಗೆ ಇದ್ಬಿಟ್ಟು ಸುಮ್ಮನಿರೋಕ್ಕಾಗಲ್ಲ, ಹೊಟ್ಟೆ ಹಸಿವಲ್ಲಿ ಅಡುಗೆನೂ ಮಾಡೋಕ್ಕೆ ಬೇಜಾರು, ಅವ್ರಿಗೆ ಬರಲ್ವಂತೆ. ಅದಕ್ಕೆ ನಮ್ಮ ಬಿರಿಯಾನಿ ಡೇ ಫ್ಯಾಮಿಲಿ ರೆಸ್ಟೋರೆಂಟಿಗೆ ಕರ್ಕೊಂಬಂದರೆ. ಫ್ರೆಂಡ್ಸ್, ಬಿರಿಯಾನಿ ಡೇ ಫ್ಯಾಮಿಲಿ ರೆಸ್ಟೋರೆಂಟಲ್ಲಿ ಯಾರೆಲ್ಲ ಊಟ ಮಾಡಿದ್ರೋ ನಮ್ಮ ಕಡೂರಿಗೆ ಬಂದು ಇಲ್ಲಿ ಅವರೆಲ್ಲ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ Zero Life Channel first time ನೋಡ್ತಿದ್ರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲನ್ನು ಕ್ಲಿಕ್ ಮಾಡಿ, ನಾವು ಹಾಕೋ ವಿಡಿಯೋ ತಕ್ಷಣ ಬರುತ್ತೆ. ಕೊನೆಯವರೆಗೂ ವಿಡಿಯೋ ನೋಡಿ, ಮನ್ಸಾರ ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ಪ್ರತಿದಿನ ನೀವೇನು ಆಸೆ ಪಡ್ತೀರೋ ಅದನ್ನು ತಿನ್ನಿ, ಏನು ಕೆಲಸ ಇಷ್ಟಪಡ್ತೀರೋ ಅದನ್ನು ಮಾಡಿ. ಯಾರ ಮಾತು ಕೇಳೋಕೋಬೇಡಿ, ಯಾರ ಮಾತು ಕೇಳೋಕೋಬೇಡಿ. ನಿಮಗೆ ಏನು ಅನ್ಸುತ್ತೋ ಅದನ್ನು ಮಾಡಿ. ಮತ್ತೆ ಹಂಗಿದ್ದಾರೆ, ಆ ಥರ ಇದ್ದಾರೆ, ನಿಮಗೆ ನೀವೇ ಇರೋ, ನಿಮ್ಮ ಮಾತು ನೀವು ಕೇಳಿ. ಆ ಥರ ಆದರೆ ನಾಳೆ ಏನಾರು ಹೆಚ್ಚು ಕಮ್ಮಿ ಆದರೆ ನೀವೇ ಜವಾಬ್ದಾರಿ.
ಖಾಲಿ.
ಅಣ್ಣ, ಏನೇನಿದೆ?
ವೈಟ್ ರೈಸು, ಎಗ್ ರೈಸು, ಮೀನು, ಕಬಾಬು ಅಷ್ಟೇ.
ವೈಟ್ ರೈಸು, ಎರಡು ಫಿಶ್.
ಹಾ, ವೈಟ್ ರೈಸ್ ಎರಡು ಫಿಶ್ ಟೇಬಲ್ಗೆ. ಕೂತ್ಕೊಳ್ಳಿ.
ಗ್ರೇವಿ, ಚಿಕನ್ ಗ್ರೇವಿ ಇದೆ.
ಅದೇ ಮಸಾಲ ಇದೆ, ಶೇರ್ವಾ ಇದೆ, ದಾಲ್ ಇದೆ, ಶೇರ್ವಾ ಇದೆ.
ಬೇರೆ ಇದು ಕೊಡಪ್ಪ.
ಇಲ್ಲ.
ನಂಗೆ ಬಿರಿಯಾನಿ ಸಾப்பிட்டு
ಹಾ, ಎರಡು ವೈಟ್ ರೈಸ್, ಎರಡು ಮೀನು ಟೇಬಲ್ಗೆ. ತುಮಕೂರು ಒಂದು ವೈಟ್ ರೈಸ್ ಮಚ್ಚಿ. ಸುಖ ಹೋಗಿರ್ಲಿಲ್ಲ, ಜನ ಬಂದೆಲ್ಲ ಖಾಲಿ ಆಯ್ತು.
ಹೊಟ್ಟೆಗೆ ಏನೋ ಒಂದಣ್ಣ, ಊಟ ಮಾಡ್ಕೊಂಡು ಹೋಗೋಣ.
ಹಾ, ಪಾನಿ ದಿಯಾ.
ಫ್ರೆಂಡ್ಸ್, ಅಣ್ಣವರು ವೈಟ್ ರೈಸು ಬಿಸಿಯಾಗಿದೆ ತಂದು ಕೊಟ್ಟಾರೆ. ಬಿಸಿ ಬಿಸಿಯಾದ ಊಟ ಮಾಡ್ತಾ ಇದ್ವಿ. ಬಿರಿಯಾನಿ ತಿನ್ನೋಣ ಅಂತ ಬಂದು ಬಿರಿಯಾನಿ ಖಾಲಿ ಆಗಿದೆ ಅಂದರು. ಇದೇ ಹೇಳಿದ್ರಲ್ಲ ಲೀಸ್ಟು, ಅದು ಮಾತ್ರ ಉಳಿದಿತ್ತು. ಅದರಲ್ಲಿ ನಮಗೆ ವೈಟ್ ರೈಸು ಆರ್ಡ್ರ್ ಮಾಡಿದ್ದೀವಿ, ಮತ್ತು ಸಾಂಬಾರು, ಶೇರ್ವಾ ಕೊಟ್ಟಾರೆ. ಈಗ ಅದ್ರ ಜೊತೆಗೆ ಊಟ ಹಾಕೊಂಡು ಮಾಡೋಣ. ಈಗ ವೈಟ್ ರೈಸು ತಗೊಂತಾ ಇದ್ದೀನಿ, ತಗೊಂಡು ಹಾಕ್ಕೊಂಡು ಊಟ ಮಾಡ್ಕೊತೀನಿ ಫ್ರೆಂಡ್ಸ್, ಎಷ್ಟು ಬೇಕೋ ಅಷ್ಟು. ಫ್ರೆಂಡ್ಸ್, ನೀವೆಲ್ಲರೂ ಅಷ್ಟೇ ಫ್ಯಾಮ್ಲಿ ಜೊತೆ, ಫ್ರೆಂಡ್ಸ್ ಜೊತೆ ಈ ಥರ ಊಟ ಮಾಡಿದ್ರೆ ಅಂದ್ಕೊಂಡಿನಿ. ಈ ಥರ ಊಟ ಮಾಡಿಲ್ಲ ಅಂದ್ರೆ ಒಂದು ಸತಿನಾರ ಭೇಟಿ ಕೊಡಿ. ಯಾವುದೇ ಹೋಟ್ಲಾಗಲಿ, ಬಿರಿಯಾನಿ ಕ್ಯಾಂಟೀನ್ ಆಗಲಿ, ಇನ್ನು ನಾನಾ ರೀತಿ ಇರ್ತವೆ ಸೆಂಟ್ರು, ಟಿಫನ್ ಸೆಂಟ್ರು, ಏನೋ ಒಂದು ಊಟ ಮಾಡಿದರೆ ನೀವು ಏನು ಊಟ ಮಾಡಿದ್ರು ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ಥರ ಸಂತೋಷ ನಾವು ಫ್ಯಾಮ್ಲಿ ಜೊತೆ ಹೋದಾಗಲೇ ಸಿಗೋದು, ಮತ್ತು ಫ್ರೆಂಡ್ಸ್ ಜೊತೆ ಹೋದಾಗ, ಮತ್ತು ನಾವು ಇಷ್ಟಪಟ್ಟಿರೋ ಹುಡುಗಿ ಜೊತೆ ಹೋದಾಗ ಕೂಡ ಖುಷಿಯಾಗಿರುತ್ತೆ. ಫ್ರೆಂಡ್ಸ್, ಅನ್ನ ಹಾಕ್ಕೊಟ್ಟಿರೋ ಸಾಂಬಾರಿಗೂ ಶೇರ್ವಾಕ್ಕೂ ಟೇಸ್ಟು ಸಖತ್ತಾಗಿದೆ. ಶೇರ್ವಾ ಎರಡು ಮಿಕ್ಸಲ್ಲಿ ಬಡ್ತಾ ಬಾರಿಸ್ತಾ ಇದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು, ಸಖತ್ತಾಗಿದೆ ಫ್ರೆಂಡ್ಸ್, ಮಾತಾಡೋಂಗಿಲ್ಲ, ಆ ಥರ ಕೊಟ್ಟಿದ್ದಾರೆ, ತುಂಬ ಇಷ್ಟ ಆಯಿತು. ಫ್ರೆಂಡ್ಸ್, ಯಾರೆಲ್ಲ ಪ್ರೀತಿ ಮಾಡ್ತೀರಾ ದಯವಿಟ್ಟು ಅವ್ರು ಉಳಿಸ್ಕೊಳ್ಳಿ. ಯಾಕೆಂದರೆ ಕಳೆಯೋದು ತುಂಬ ಸುಲಭ. ಅದು ಹಂಗೇನೇ ಜವಾಬ್ದಾರಿಯಿಂದ ನೋಡ್ಕೊಂಡ್ರೂ ಕೆಲವು ಟೈಮ್ ನಮ್ಮಿಂದ ಕೈ ಜವಾಬ್ದಾರಿಯಾಗಿ ಬೇಜವಾಬ್ದಾರಿಯಾಗಿ ಹೋಗ್ಬಿಡುತ್ತೆ. ಅವಾಗ ಏನು ಮಾಡೋಕ್ಕಾಗಲ್ಲ, ಅದೆಲ್ಲ ಹಣೆ ಬರಹ. ಬಂದರೆ ನಮ್ಮಲ್ಲಿ ಇದ್ದರೆ ಖುಷಿ ಪಡೋಣ, ಹೋದರೆ ಏನು ಮಾಡೋಕ್ಕಾಗಲ್ಲ.
ಫ್ರೆಂಡ್ಸ್, ನೀವು ದುಡ್ಡು ಕಷ್ಟಪಟ್ಟು ಸಂಪಾದನೆ ಮಾಡ್ಬೋದು, ಸುಲಭವಾಗೂ ಸಂಪಾದನೆ ಮಾಡಿದ್ರೆ ಆಸ್ತಿನ ಅಷ್ಟೇ, ಇನ್ನು ನಾನಾ ರೀತಿ ಏನು ಇಷ್ಟ ಎಲ್ಲ ಪಡ್ತೀರೋ ಅವೆಲ್ಲ ಸರಿ ಮಾಡ್ಕೊಬೋದು ಈಸಿಯಾಗು. ಆದರೆ ಒಂದು ತುಂಬ ಕಷ್ಟ ಫ್ರೆಂಡ್ಸ್, ಏನಪ್ಪ ಅಂದರೆ ಮಾಡೋ ಕೆಲಸ ಅಲ್ಲ, ಆದರೆ ಒಬ್ಬರ ಮನಸ್ಸು ಗೆಲ್ಲೋದು ತುಂಬ ಕಷ್ಟ. ಅದನ್ನು ಉಳಿಸ್ಕೊಳೋದಾಗಲಿ ಕಳ್ಕೊಳೋದಾಗಲಿ ಎಲ್ಲ ನಮ್ಮ ಕೈಯಲ್ಲಿದೆ. ಅವ್ರಿಗೆ ನೋವಾಗ್ದಂಗೆ ಜೀವನ ಪೂರ್ತಿ ನೋಡ್ಕೊಂಡ್ರೆ ನಮ್ಮ ಪ್ರೀತಿ ಆಗಲಿ, ನೀವೇನೇ ಆದರೂ ಅವರು ಅವರ ಮನ್ಸಿಗೆ ನೋವಾಗ್ದಂಗೆ ನೋಡ್ಕೊಳ್ಳಿ. ಏನಾರು ಎಡವಟ್ಟಾಯಿತು ಹೋಯ್ತು, ಮತ್ತು ಒಂದು ಸತಿ ನಂಬಿ ಕೊಟ್ಟಿರೋ ಮಾತು ನಂಬಿಕೆನೂ ಆಗು ಎರಡು ಉಳ್ಸೋಕ್ಕೆ ತುಂಬ ಕಷ್ಟ. ಒಂದು ಸತಿ ಕಳ್ಕೊಂಡ್ರೆ ಕಳ್ಕೊಂಡಂಗೆ. ಫ್ರೆಂಡ್ಸ್, ಊಟ ಮಾತ್ರ ಸಖತ್ತಾಗಿದೆ, ಮಿಸ್ ಮಾಡ್ಕೊಬೇಡಿ, ದಯವಿಟ್ಟು ಬಂದು ಊಟ ಮಾಡಿ. ಬಿರಿಯಾನಿ ಡೇ ಫ್ಯಾಮಿಲಿ ರೆಸ್ಟೋರೆಂಟಲ್ಲಿ ನಮ್ಮ ಕಡೂರಲ್ಲಿದೆ, ಬಂದು ಒಂದು ಸತಿನಾರು ಭೇಟಿ ಕೊಡಿ, ಊಟ ಸೂಪರ್. ಫ್ರೆಂಡ್ಸ್, ಮೀನು ಚೆನ್ನಾಗಿ ಫ್ರೈ ಮಾಡಿದ್ದಾರೆ, ಸಖತ್ತಾಗಿದೆ. ಒಂಥರ ಮುಳ್ಳೆಲ್ಲ ಸಪ್ರೇಟ್ ಸಪ್ರೇಟಾಗಿ ಬರ್ತಿದೆ, ಆ ಥರ ಫ್ರೈ ಮಾಡಿದ್ದಾರೆ. ನೀವು ಮೀನು ತಿನ್ನೋ ಪ್ರಿಯಕರಿದ್ದರೆ ಅವರಿಗೆ ತಪ್ಪದೇ ವಿಡಿಯೋ ಶೇರ್ ಮಾಡಿ. ಫ್ರೆಂಡ್ಸ್, ಪ್ರಪಂಚದಲ್ಲೇ ಅತಿ ಹೆಚ್ಚು ಟೇಸ್ಟ್ ಕೊಡುವ ಮೀನು ಹೆಸರು ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಮೀನು ಟೇಸ್ಟ್ ಮಾತ್ರ ಫ್ರೈ ಮಾಡಿರೋದು ಸಖತ್ತಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಆದರೆ ಮೀನು ಹೆಸರು ಕೇಳಲೇ ಇಲ್ಲ, ಸುಮ್ಮನೆ ಇಸ್ಕೊಂಡು ತಿಂತಾ ಇದ್ದೀನಿ, ಬೇರೆ ಲೆವೆಲ್ ಆಗಿದೆ, ನನಗೆ ತುಂಬ ಇಷ್ಟ ಆಯಿತು. ಬಿರಿಯಾನಿ ಡೇ ಫ್ಯಾಮಿಲಿ ರೆಸ್ಟೋರೆಂಟಲ್ಲಿ ಟೇಸ್ಟ್ ಮಾತ್ರ ಸಖತ್ತಾಗಿ ಕೊಡ್ತಾ ಇದೆ, ನನಗಂತೂ ತುಂಬ ಇಷ್ಟ ಆಯಿತು, ಬೇರೆ ಲೆವೆಲ್ ಆಯಿತು ಒಂದೊಂದು ಟೇಸ್ಟು. ಫ್ರೆಂಡ್ಸ್, ನೀವು ಮಿಸ್ ಮಾಡ್ದಂಗೆ ಬಂದು ಬಿರಿಯಾನಿ ಡೇ ಫ್ಯಾಮಿಲಿ ರೆಸ್ಟೋರೆಂಟಲ್ಲಿ ಒಂದು ಸತಿನಾದರೂ ಊಟ ಮಾಡ್ಕೊಂಡೋಗಿ, ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ನಿಮ್ಗೆ ಗೊತ್ತಿರೋರ ಜೊತೆ, ಹೊಸ ಫ್ರೆಂಡ್ಸ್ ಜೊತೆ ಹಾಗೂ ನಿಮ್ಮ ಪ್ರೀತಿಯ ಹುಡುಗಿ ಜೊತೆ. ಫ್ರೆಂಡ್ಸ್, ವಿಡಿಯೋದಲ್ಲಿ ಏನೇ ಸಣ್ಣ ಪುಟ್ಟ ತಪ್ಪಾದರೂ ನಿಮ್ಮನೆ ಹುಡುಗಂತ ಕ್ಷಮಿಸಿ. ಏನೇ ತಪ್ಪಿದ್ರು ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ತಿದ್ದುಪಡಿ ಮಾಡ್ಕೊತೀನಿ. ಹಾಗೂ ಹೆಚ್ಚೆಚ್ಚು ಸಪೋರ್ಟ್ ಮಾಡಿ, ಹಾಗೂ ಹೆಚ್ಚೆಚ್ಚು ಆಶೀರ್ವಾದ ಇರಲಿ. ನಿಮ್ಮನೆ ಹುಡುಗ ಬೆಳೆದರೆ ನಿಮಗೆ ಖುಷಿ. ಎಷ್ಟಾಯ್ತಕ್ಕ? 2.5 ರೈಸು 2 ಮೀನು 320, ಆರಾಮಾಗಿ ಈ ಟೇಸ್ಟಿಗೆ ಕೊಡ್ಬೋದು. ಬಿರಿಯಾನಿ ಫ್ಯಾಮಿಲಿ ಡೇ ರೆಸ್ಟೋರೆಂಟ್ ನಮ್ಮ ಕಡೂರಲ್ಲಿ ಚೆಕ್ ಪೋಸ್ಟ್ ಹತ್ರ ಇದೆ. ಹಾಗೂ ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್ ಫ್ರೆಂಡ್ಸ್.